ಆ್ಯಂಡ್ ಈ ಸಮಯದಲ್ಲಿ ನಾನು ಪ್ರಾರ್ಥಿಸ್ತೀನಿ, ಭಗವಂತ ವಾಸುದೇವ ಕೃಷ್ಣ, ತುಂಬ ಕಡೆ ಮಳೆಯ ಕಾರಣಕ್ಕಾಗಿ ಮಳೆಯ ರೌದ್ರ ನರ್ತನ, ಪ್ರಕೃತಿಯ ವಿಕೋಪ, ಅದು ಚಂಡಮಾರುತ ಆಗಿರ್ಬೋದು, ಭೂಕುಸಿತ ಆಗಿರ್ಬೋದು, ಜಲಪ್ರಳಯ ಆಗಿರ್ಬೋದು, ನಾನಾ ರೀತಿಯ ಅವಘಡಗಳಿಗೆ ಬಹಳಷ್ಟು ಜನ ನಲುಗಿ ಹೋಗ್ತಿದ್ದಾರೆ. ಪ್ರಾಣ ಕಳ್ಕೊಂಡವರು ಎಷ್ಟು ಜನ, ಬದುಕು ಕಳ್ಕೊಂಡವರು ಎಷ್ಟು ಜನ, ಮನೆ ಮಠಗಳನ್ನು ಕಳ್ಕೊಂಡು ಎಷ್ಟು ಜನ ಬೀದಿಗೆ ಬಂದಿದ್ದಾರೆ. ಪ್ರಾಣ ಉಳಿಸ್ಕೊಂಡ್ರೆ ಅದೇ ಹೆಚ್ಚು ಅನ್ನೋ ಸ್ಥಿತಿಗೆ ಬಂದಿದ್ದಾರೆ. ನಾವು ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಕೂತು ನಮ್ಮ ಪ್ರಾರ್ಥನೆಗೆ ಶಕ್ತಿ ಇಲ್ಲ ಅಂತ ನೀವು ಅಂದುಕೊಳ್ಬೇಡಿ. ಖಂಡಿತ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆಗೂ ಮೀರಿ ಹವಾಮಾನ ಇಲಾಖೆ ಅಂತ ಇದೆ, ಅದು ಮುಂಚೆಯೇ ಎಚ್ಚರಿಸುತ್ತೆ. ದಯವಿಟ್ಟು ನದಿಯ ತಟಗಳಲ್ಲಿ, ಸಾಗರದ ತಟಗಳಲ್ಲಿ ಅಥವಾ ಆ ದಡಗಳಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಜನರು ಎಚ್ಚೆತ್ತುಕೊಳ್ಬೇಕು. ಸ್ವಲ್ಪಗಳ ಸ್ವಲ್ಪ ಕಾಲ ಸ್ವಲ್ಪ ನೀವು ಜಾಗವನ್ನು ಬದಲಾಯಿಸಿ ಬೇರೆ ಕಡೆ ಬಂದು ವಾಸಿಸಬೇಕು. ನಾನು ಪ್ರಾರ್ಥಿಸ್ತೀನಿ. ಇವತ್ತು ನಾನು ನೋಡ್ತಾ ಇದ್ದೆ, ಕೇರಳದಲ್ಲಿ ವಯನಾಡು ಅನ್ನೋ ಜಾಗದಲ್ಲಿ ಗುಡ್ಡ ಕುಸಿದು ನಾನು ನೋಡೋ ಸಮಯಕ್ಕೆ ಎಪ್ಪತ್ತೇಳು ಜನ ಜೀವಂತ ಸಮಾಧಿ. ಅಂದರೆ ಪ್ರಕೃತಿಯನ್ನೇ ನಾನು ಕಂಟ್ರೋಲ್ ಮಾಡಬಲ್ಲೆ, ಪ್ರಕೃತಿ ನಾನು ಹೇಳ್ದಂಗೆ ಕೇಳಬೇಕು, ನಾನು ಸ್ವಾಭಾವಿಕ ಅಥವಾ ಕೃತಕ ಮಳೆ ಸುರಿಸಬಲ್ಲೆ, ನಾನು ಕೃತಕವಾಗಿ ಏನೇನೋ ಸೃಷ್ಟಿಸಬಲ್ಲೆ ಅಂತಿದ್ದ ಮನುಷ್ಯನಿಗೆ ಇಂಥದ್ಯಾವುದೋ ಒಂದು ಘನಘೋರವಾದ ಪ್ರಕೃತಿಯ ರೌದ್ರಾವತಾರವನ್ನು ದರ್ಶನ ಮಾಡಿದಾಗ ಅರೆ ನಾವೇನೂ ಅಲ್ಲ ಅನಿಸುತ್ತೆ. ಒಂದೆರಡು ಗ್ರಾಮ ರಾತ್ರೋರಾತ್ರಿ ಬೆಳಗಿನ ಬೆಳಗಿನ ಜಾವ ಸರಿಸುಮಾರು ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆ ಈ ಸಮಯಕ್ಕೆ ಆ ಮಣ್ಣು, ಆ ಗುಡ್ಡ ಕುಸಿದು ಎರಡು ಊರು ಸಮಾಧಿ. ಅಲ್ಲಿ ಊರು ಇತ್ತ ಅನ್ನೋದೇ ಹೇಳಲಿಕ್ಕಾಗ್ತಾ ಇಲ್ಲ. ಹಾಗಾಗಿ ಪ್ರಕೃತಿಯ ಮೇಲೆ ದಾಳಿ ಮಾಡುವ ಬುದ್ಧಿಯನ್ನು ಮನುಷ್ಯ ಬಿಡಬೇಕು. ಸರಿ, ಈಗ ನಾನು ನಾನು ಹೇಳಿದ ತಕ್ಷಣ ಎಲ್ಲ ಕೇಳಿಬಿಡ್ತಾರೆ ಅಂತ ಇಲ್ಲ, ಬಟ್ ವೈಯಕ್ತಿಕವಾಗಿ ನಾವು ಮರಗಳನ್ನು ನೆಡುವುದು, ಸಾರಿ ಸಸಿಗಳನ್ನು ನೆಡುವುದು, ಮರಗಳನ್ನು ಚೆನ್ನಾಗಿ ಬೆಳೆಸೋದು, ಪೋಷಣೆ ಮಾಡೋದು, ಇವುಗಳ ಕಡೆ ನಾವು ಗಮನ ಕೊಡಬೇಕು. ಹ್ಞೂ ಪ್ರಕೃತಿಯ ಮುಂದೆ ಏನೂ ಇಲ್ಲ ಸ್ವಾಮಿ. ಒಂದು ಸರಿಯಾದ ಅಲೆ, ಒಂದು ದೈತ್ಯ ಅಲೆ ಬಂದರೆ ಒಂದಿಡೀ ನಗರವನ್ನೇ ಸ್ವಾಹ ಮಾಡುವಷ್ಟು ಶಕ್ತಿ ಜಲ, ಅರ್ಥಾತ್ ಆ ವರುಣ ದೇವನಿಗೆ ಆ ಶಕ್ತಿ ಇದೆ.
ಹ್ಞೂ ಈಗ ಸದ್ಯಕ್ಕೆ ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ. ಎಷ್ಟೋ ಜನ ಅನ್ನ ನೀರು ಅಂದರೆ ಮನೆ ಮಠ ಹೋಗಲಿ, ಬದುಕಿದ್ರೆ ಸಾಕು ಅನ್ನೋ ಸ್ಥಿತಿಗೆ ಬಂದಾಗ ಪಾಪ ನಾವೆಲ್ಲ ಏನೋ ಭಗವಂತನ ದಯೆ, ನಮ್ಮ ಪೂರ್ವಜರ ಆಶೀರ್ವಾದ, ಒಂದು ಸೇಫ್ ಜಾಗದಲ್ಲಿ ಇದ್ದೀವಿ. ಹಾಗಾಗಿ ಹಾಗೆ ಪ್ರಳಯದ ಜಾಗದಲ್ಲಿ ತಮ್ಮವರನ್ನು ಮನೆಗಳನ್ನು ಕಳ್ಕೊಂಡಿರುವುದು ಅದೊಂದು ಕಡೆ ಆದರೆ, ತಮ್ಮ ಪ್ರೀತಿ ಪಾತ್ರರನ್ನು ಹೆಣದ ರೀತಿಯಲ್ಲಿ ನೋಡಬೇಕಾದ್ರೆ ಅದು ಇನ್ನೊಂದು ಹೊಡೆತ. ಅವರಿಗೋಸ್ಕರ ಪ್ರಾರ್ಥಿಸೋಣ. ಪ್ರಾರ್ಥನೆಗೆ ಶಕ್ತಿ ಇದೆ, ಅದು ಕಣ್ಣಿಗೆ ಕಾಣದೇ ಇರ್ಬೋದು, ಆದರೆ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಶಕ್ತಿ ಪ್ರಾರ್ಥನೆಗಿದೆ. ನೀವು ತುಂಬು ಮನಸ್ಸಿನಿಂದ ಸಮರ್ಪಣಾ ಭಾವದಿಂದ ಭಗವಂತನಿಗೆ, ನಿಮ್ಮ ಇಷ್ಟದೇವರಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಒಂದೋ ಅಸುನೀಗಿರುವ ಆತ್ಮಗಳಿಗೆ ಶಾಂತಿ ಸಿಗಲಿ, ಮತ್ತು ಆ ಜೀವಗಳನ್ನು, ಪ್ರೀತಿಪಾತ್ರರನ್ನು ಕಳೆದುಕೊಂಡು ಕಣ್ಣೀರಲ್ಲಿ ಅವರು ಸತ್ತು ಸತ್ತಿದ್ದಾರೆ, ಇವರು ಬದುಕಿ ಸತ್ತಿದ್ದಾರೆ. ಸತ್ತಿರೋರು ಒಂದು ಕಡೆ ಆದರೆ ಜೀವಂತವಾಗಿದ್ದಾರೆ, ಆದರೆ ಬಹುತೇಕ ಸತ್ತು ಹೋಗಿರುವ ಭಾವನೆಯಲ್ಲಿದ್ದಾರೆ, ಸೂತಕದ ಭಾವನೆಯಲ್ಲಿದ್ದಾರೆ. ಅವರಿಗೆಲ್ಲರಿಗೂ ಅದನ್ನು ಸಹಿಸುವ ಶಕ್ತಿಯನ್ನು ಭಗವಂತ ಕೊಡಪ್ಪ ಅವರಿಗೆ ಅಂತ ಕೇಳಬಹುದು, ಎಚ್ಚರಿಸಬೇಕು, ಜನರನ್ನು ಜಾಗೃತಗೊಳಿಸಬೇಕು. ಪಾಪ ಎಷ್ಟೋ ಜನ ಮನೆ ಮಠ ಕಳ್ಕೊಂಡಿದ್ದಾರೆ. ಆ ಮಕ್ಕಳು, ತಾಯಂದಿರು, ಗರ್ಭಿಣಿಯರು, ಅಜ್ಜಿ ತಾತ, ಅಯ್ಯೋ ಬಹಳ ಘೋರ. ನಾನದು ನೋಡ್ತಾ ಇದ್ದೆ, ನೀವು ಟಿ ವಿಲಿ ಪೇಪರಲ್ಲಿ ನೋಡಿ, ಕೇರಳದ ವಯನಾಡು ಅಂತ ಒಂದು ಗುಡ್ಡ ಬಿದ್ದು ಒಂದು ನೂರು ಜನ ಸಾಯ್ತಾರೆ ಅನ್ನೋದಾದರೆ ಅವರಿಗೆ ಕಾಪಾಡಿ ಅನ್ಲಿಕ್ಕೂ ಅದು ಅವಕಾಶ ಕೊಟ್ಟಿಲ್ಲ. ಅಯ್ಯೋ ಕಾಪಾಡಿ ನನ್ನ ಅಂತ ಹೇಳಲಿಕ್ಕೂ ಅವಕಾಶ ಕೊಟ್ಟಿಲ್ಲ. ಒಂದೇ ಸಾರಿ ಸ್ವಾಹ. ಹ್ಞೂ ಜೀವಂತ ಸಮಾಧಿ ಅಂದರೆ ನೋಡಿ, ಕಲಿಯುಗದಲ್ಲಿ ನಾವಿದನ್ನು ನೋಡ್ತಾ ಇದ್ದೀವಿ. ಆಯಿತು, ಅವರಿಗೋಸ್ಕರ ನಮ್ಮ ಪ್ರಾರ್ಥನೆ ಇರಲಿ.